ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಭತ್ತ ಖರೀದಿ ಕೇಂದ್ರ ತೆರೆಯದ ರಾಜ್ಯ ಸರ್ಕಾರಕ್ಕೆ, ವೈಜ್ಞಾನಿಕ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಹುಲಿ ದಾಳಿಯನ್ನು ತಡೆಯದ ರಾಜ್ಯ ಸರ್ಕಾರಕ್ಕೆ, ರೈತರ ಪ್ರಾಣಕ್ಕೆ ಸಂಚ ಸಂಚಕಾರ ತಂದಿರುವ ಅರಣ್ಯ ಅಧಿಕಾರಿಗಳಿಗೆ.
ಇಂದು ನಂಜನಗೂಡು ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ಕರೆದಿದ್ದೀವಿ. ಹೋರಾಟದ ಉದ್ದೇಶ ರೈತರ ಹಲವಾರು ವಿಷಯಗಳವಾಗಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯಗಳಿಗೆ ಸರ್ಕಾರ ಸ್ಪಂದಿಸ್ತಿಲ್ಲ ಅನ್ನೋ ವಿಚಾರಗಳನ್ನು ಇವ ಈ ದಿನ ಇಟ್ಕೊಂಡು ನಂಜನಗೂಡು ತಾಲೂಕು ಕಚೇರಿ ಆವರಣದ ಮುಂದ್ಗಡೆ ತಾಲೂಕು ಅಧ್ಯಕ್ಷರಾದ ಸಿರ್ಮಳಿ ಸಿದ್ದಪ್ಪನವರ ನೇತೃತ್ವದಲ್ಲಿ ಇಂದು ಹೋರಾಟವನ್ನು ಕರೆದಿದ್ದೇವೆ. ಈಗಾಗಲೇ ಭತ್ತ ಕಟಾವು ಪ್ರಾರಂಭ ಆಗಿದೆ. ಆದರೂ ಕೂಡ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಎಲ್ಲೂ ಕೂಡ ಭತ್ತ ಖರೀದಿ ಕೇಂದ್ರವನ್ನು ತೆರೆದಿಲ್ಲ. ಮತ್ತು ಭತ್ತಕ್ಕೆ ಈಗೇನು ಬೆಲೆ ಇದೆ ಅದು ರೈತರಿಗೆ ಸಾಕಾಗ್ತಕ್ಕಂಥ ಮತ್ತು ಅನುಕೂಲ ಆಗ್ತಕ್ಕಂಥ ಧಾರಣೆ ರೈತರಿಗೆ ಸಿಗ್ತಾ ಇಲ್ಲ. ಭತ್ತಕ್ಕೆ ಬೆಂಬಲ ಬೆಲೆವಾಗಿ ಮೂರು ಸಾವಿರದ ಐನೂರು ರೂಪಾಯಿನ ಬೆಲೆ ನಿಗದಿ ಮಾಡಬೇಕು ಮತ್ತು ಕಟಾವು ಯಂತ್ರಗಳ ನಿಯಂತ್ರಣ ಆಗಬೇಕು. ಕಟಾವು ಯಂತ್ರಗಳು ಹೊರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ತಾಲೂಕಿಗೆ ಬರ್ತಾ ಇದ್ದಾವೆ. ಅವರು ನೇರವಾಗಿ ದಲ್ಲಾಳಿಗಳ ಮುಖಾಂತರ ಬರ್ತಾರೆ. ದಲ್ಲಾಳಿಗಳು ಲಾಭ ಮಾಡೋದಕ್ಕೋಸ್ಕರ ಯಥೇಚ್ಛವಾಗಿ ದರ ನಿಗದಿ ಮಾಡಿ ರೈತರಿಂದ ವಸೂಲಿ ಮಾಡಿ ರೈತರು ಸಂಕಷ್ಟಕ್ಕೆ ಈಡಾಗ್ತಾ ಇದ್ದಾರೆ. ಮತ್ತು ಕಬ್ಬಿಗೆ ಏನು ರಾಜ್ಯಾದ್ಯಂತ ಒಂದು ಮೂರು ಸಾವಿರದ ಮುನ್ನೂರು ರೂಪಾಯಿ ಏನು ತೀರ್ಮಾನ ಕೊಟ್ಟಿದೆ ಸರ್ಕಾರ, ಅದರಂತೆ ಉತ್ತರ ಕರ್ನಾಟಕ ದಕ್ಷಿಣ ಅಂತೇಳಿ ತಾರತಮ್ಯ ಮಾಡಬಾರ್ದು.
ಯಾವುದೋ ಒಂದು ಹೇಳು, ಆಮೇಲೆ
ಅಲ್ಲೇನು ಸಾಗಾಣಿಕೆ ವೆಚ್ಚ, ಕೂಲಿ ವೆಚ್ಚ ಇವೆಲ್ಲವನ್ನು ಸೇರಿಸಿ ರೈತನಿಗೆ ಮೂರು ಸಾವಿರದ ಮುನ್ನೂರು ಏನು ದರ ನಿಗದಿಯಾಗಿದೆ ಅದು ಇಲ್ಲೂ ಕೂಡ ಜಾರಿಯಾಗಬೇಕು. ರಾಜ್ಯಾದ್ಯಂತ ಎಲ್ಲ ಕಾರ್ಖಾನೆಗಳಿಗೂ ಏಕರೂಪ ದರ ನಿಗದಿ ಮಾಡಿ ರೈತರಿಗೆ, ಕಬ್ಬು ಬೆಳೆಯೋರಿಗೆ ನೆರವಾಗಬೇಕು ಅಂತ ನಾವು ಈ ದಿನ ಒತ್ತಾಯ ಮಾಡ್ತಾ ಇದ್ದೇವೆ. ಹುಲಿ ಹಾವಳಿ ತಾಲೂಕಿನಾದ್ಯಂತ
ಎಲ್ಲ ನೀನು ಹೇಳ್ಬೇಡ, ಒಂದು ಹೇಳು, ಒಂದು ಎರಡು ಸೆಂಟೆನ್ಸ್ ಹೇಳು.
ಹೆಚ್ಚಾಗಿ ಅವು ರೈತರು ಮತ್ತು ರೈತರು ಮತ್ತು ಪ್ರಾಣಿ ಸಂಘರ್ಷ ಹೆಚ್ಚಾಗಿದೆ. ಇವೆಲ್ಲದರ ವಿರುದ್ಧ ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋಕ್ಕೆ ನಾವು ಬಂದಿದ್ದೀವಿ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು, ರೈತರಿಗೆ ನೆರವಾಗಬೇಕು, ಜೀವಗಳನ್ನ ಉಳಿಸಬೇಕು ಅಂಥೇಳಿ ಇವತ್ತು ದೊಡ್ಡ ಹೋರಾಟವನ್ನು ಕರೆದಿದ್ದೇವೆ. ಈ ಹೋರಾಟಕ್ಕೆ ಹಲವಾರು ಮುಖಂಡರುಗಳು, ಯುವಕರು ಎಲ್ಲರೂ ಕೂಡ ಬಂದಿದ್ದಾರೆ ತಾಲೂಕಿನಾದ್ಯಂತ. ಇನ್ನೂ ಹೆಚ್ಚಿನ ವಿಷಯನ ಇಲ್ಲಿರ್ತಕ್ಕಂಥ ಹೋರಾಟಗಾರರು ಮಾತನಾಡಲಿದ್ದಾರೆ. ನಾನು ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಏನು ಈ ದಿನ ತಾಲೂಕು ಕಚೇರಿ ಮುಂದೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ, ಹಲವಾರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಒಂದು ಒಕ್ಕಣೆ ಮಿಷನ್ನ ಯಂತ್ರವನ್ನು ದರ ನಿಗದಿ ಮಾಡ್ತಾರೆ. ಇಲ್ಲಿ ಆ ದರ ನಿಗದಿ ಯಾವಾಗಲೂ ಕೂಡ ಜಾರಿಯಾಗಿಲ್ಲ. ಕೃಷಿ ಅಧಿಕಾರಿಗಳಿರ್ಬೋದು, ತಾಲೂಕು ಅಧಿಕಾರಿಗಳಿರ್ಬೋದು, ದಳ್ಳಾಳಿಗಳು ಯಥೇಚ್ಛವಾಗಿ ರೈತರನ್ನ ಸುಲಿಗೆ ಮಾಡ್ತಾರೆ. ಇದನ್ನು ಹಲವು ಬಾರಿ ಜಿಲ್ಲಾಧಿಕಾರಿಗಳು ಪ್ರತಿ ವರ್ಷ ಮೀಟಿಂಗ್ ಮಾಡ್ತಾರೆ. ಮೀಟಿಂಗು ಸಫಲ ಆಗಿಲ್ಲ, ವಿಫಲವಾಗಿದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಜ ತಾಲೂಕು ತಹಸೀಲ್ದಾರ್ರವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಅಂಥ ದಳ್ಳಾಳಿಗಳ ಮೇಲೆ ಕ್ರಮ ವಹಿಸಿ ಅಲ್ಲೇನು ಮಾಡ್ತಾರೆ ಅಂತಂದರೆ ರೈತರುಗಳನ್ನ ಎತ್ಕಟ್ಟೋದು. ತಾವು ಏನು ಎರಡೂವರೆ ಸಾವಿರ ರೂಪಾಯಿ ಒಕ್ಕಣೆ ಯಂತ್ರಕ್ಕೆ ಫಿಕ್ಸ್ ಮಾಡಿದರೆ ಇವರು ಮೂರು ಸಾವಿರ ರೂಪಾಯಿ ಮಾಡೋದು. ಯಾಕಪ್ಪ ಮಾಡ್ತಾನೆ ಅಂತಂದರೆ ಇನ್ನೊಬ್ಬ ರೈತನ ಎತ್ಕಟ್ಟೋದು. ನಾವು ಇಲ್ಲಿ ಕಟಾವು ಮಾಡೋಕೆ ಬಂತೀವಿ, ನಿಮ್ಮ ರೈತರೇ ಬಿಡೋದಿಲ್ಲ ಅಂತ ಹೇಳಿ ಈ ರೀತಿ ದ್ವಂದ್ವ ನೀತಿಯನ್ನು ದಳ್ಳಾಳಿಗಳು ಮಾಡ್ತಾರೆ. ಈಗ ಅರಣ್ಯ ಇಲಾಖೆಯವರು ಸುಮಾರು ಇಪ್ಪತ್ತೆಂಟು ಹುಲಿಗಳು ಕಾಡಿನಿಂದ ನಾಡಿಗೆ ಬಂದಿದ್ದಾವೆ ಅಂತ ಹೇಳ್ತಾರೆ. ಯಾಕಪ್ಪ ಇಷ್ಟು ಹುಲಿಗಳು ರೈತನ ಮೇಲೆ ದಾಳಿ ಮಾಡಿ, ದನಕರುಗಳ ಮೇಲೆ ದಾಳಿ ಮಾಡಿ ಇದುವರೆಗೂ ಕೂಡ ಕ್ರಮ ವಹಿಸಿಲ್ಲ. ಈಗ ಈ ಕೇಳಿದ್ರೆ ಹೇಳ್ತಾರೆ ಏಳು ಎಂಟು ಹುಲಿ ಹಿಡಿದಿದ್ದೀವಿ, ಇನ್ನೂ ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರತಿ ಡೈಲಿ ಎಲ್ಲಿ ಒಬ್ಬ ಮನುಷ್ಯ ಹೊಡೆದಿದ್ದೆ, ಈಗ ಮುಳ್ಳೂರಲ್ಲಿ ಆ ತನ್ನ ರಾಜಶೇಖರಪ್ಪನವನ್ನ ಹುಲಿ ಹೊಡೆದಿದೆ, ಅವನ ಜಮೀನಲ್ಲೇ ಒಂದು ಹಸು ತಿಂದಿದೆ ಪುನಃ ಮೊನ್ನೆ ಮೊನ್ನೆ. ಇದು ಯಾಕೆ ಈಗ ಆಗುತ್ತೆ? ಸರ್ಕಾರ ಹೇಳ್ತಾರೆ ಅಕ್ರಮ ರೆಸಾರ್ಟ್ನ ನಾವು ತೆರವುಗೊಳಿಸ್ತೀವಿ ಅಂತ ಹೇಳ್ತಾರೆ. ನಾವು ಅಕ್ರಮ ಅಂತ ಹೇಳ್ತಾ ಇಲ್ಲ, ಸಕ್ರಮ ಆಗಿರೋ ಕೂಡ ರೆಸಾರ್ಟ್ಗಳು ಕಾಡಂಚಿನಲ್ಲಿ ಇರಬಾರ್ದು ನಮ್ಮ ಒತ್ತಾಯ. ನಾವು ಈಶ್ವರ್ ಖಂಡ್ರೆ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ಅಕ್ರಮ ರೆಸಾರ್ಟು ಅಂತ ಹೇಳ್ಬೇಡಿ ನೀವು, ಸಕ್ರಮ ಆಗಿರೋ ಕೂಡ ರೆಸಾರ್ಟ್ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿಗೆ ಮೋಜು ಮಸ್ತಿ ಮಾಡೋಕ್ಕೆ ಬರೋರು ಯಾರೂ ರೈತರಲ್ಲ, ಏನು ಸಫಾರಿ ಮಾಡೋಕ್ಕೆ ಹೋಗೋಂಥವ್ರು ಯಾರೂ ರೈತರಲ್ಲ, ಎಲ್ಲ ಅಲ್ಲಿ ಮೋಜು ಮಸ್ತಿ ಮಾಡೋರು I T B T ಕಂಪ್ನಿಯವರು, I T B T ಕಂಪ್ನಿಯವರು ಯಾರು ಕೂಡ ರೈತರು ಹೋಗೋದಿಲ್ಲ. ಅದನ್ನು ಅಕ್ರಮ ಅಂತ ಹೇಳ್ಬಿಟ್ಟು ಸಕ್ರಮ ಆಗಿರೋದನ್ನು ಕೂಡ ನಿಷೇಧ ಮಾಡಬೇಕು, ಆ ರೆಸಾರ್ಟ್ನ ತೆರವುಗೊಳಿಸಬೇಕು ಅಂತ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗ ಏನು ಕಬ್ಬಿಗೆ ಹೇಳ್ತಾ ಇದ್ದಾರೆ, ಉತ್ತರ ಕರ್ನಾಟಕದಲ್ಲಿ ಸಾರಿಗೆ ವೆಚ್ಚ, ಕೂಲಿ ಎಲ್ಲವನ್ನೂ ಕಳೆದು ರಿಕವರಿ ಅಂತ ಏನಿಲ್ಲ, ಒಟ್ಟಾರೆಯಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಏನು ಕೊಡ್ತಾ ಇದ್ದಾರೆ ಅದನ್ನು ಕೂಡ ಮಂಡ್ಯದಲ್ಲಾಗಿರ್ಬೋದು, ಬಣ್ಣಾರಿ ಶುಗರ್ಸ್ ಆಗಿರ್ಬೋದು, ಎಲ್ಲ ಫ್ಯಾಕ್ಟರು ಕೂಡ ಅದೇ ದರವನ್ನು ಇಲ್ಲೂ ಕೂಡ ಕೊಡಬೇಕು. ಆ ವಿಚಾರವಾಗಿ ಮುಂದಿನ ದಿನ ಕೊಡಲಿಲ್ಲ ಅಂತ ಹೇಳಿದ್ರೆ ಇಲ್ಲೂ ಕೂಡ ಒಂದು ಉಗ್ರವಾದ ಪ್ರತಿಭಟನೆಯನ್ನು ನಾವು ರೈತರ ಜೊತೆಗೂಡಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಕೆರೆ ಕಟ್ಟೆ ಕೆರೆ ಕಟ್ಟೆಗಳನ್ನು ಶೀಘ್ರದಲ್ಲಿ ತೆರವು ಒತ್ತುವರಿಯನ್ನು ತೆರವುಗೊಳಿಸಿ ಒತ್ತುವರಿಯನ್ನು ತೆರವುಗೊಳಿಸಿ ಕೆರೆ ಕಟ್ಟೆಗೆ ನೀರು ತುಂಬಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒಂದು ಒತ್ತಾಯ ಪತ್ರವನ್ನು ಈ ಸಂದರ್ಭದಲ್ಲಿ ನಾವು ಇಲ್ಲಿ ಒಂದು ಹೋರಾಟದ ಮುಖಾಂತರ ಕೊಡಬೇಕು ಅಂತ ಬಂದಿದ್ದೀವಿ. ನನ್ನ ಹೆಸರು ಸಿರಿಮಳೆ ಸಿದ್ದಪ್ಪ ಅಂತ, ತಾಲೂಕು ರೈತ ಸಂಘದ ಅಧ್ಯಕ್ಷ.
ಕರೆ ಕೊಟ್ಟಿದೆ. ರೈತರ ಕುಂದುಕೊರತೆಗಳ ಬಗ್ಗೆ ಮತ್ತು ಸ್ಥಳೀಯ ವಿಚಾರಗಳ ಬಗ್ಗೆ ಚಳುವಳಿ ಮಾಡಬೇಕು ಅಂತ ನಮ್ಮ ರಾಜ್ಯ ಸಮಿತಿ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಅದೇ ರೀತಿ ಕೂಡ ನಂಜನಗೂಡು ತಾಲೂಕಿನಲ್ಲಿ ನಂಜನಗೂಡು ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ಕರೆದಿದ್ದೀವಿ. ಹೋರಾಟವನ್ನು ಕರೆದು ಹಲವಾರು ಹಕ್ಕೊತ್ತಾಯಗಳನ್ನು ಇದರಲ್ಲಿ ಬರೆದಿದ್ದೀವಿ. ಅದನ್ನು ತಾಲೂಕು ದಂಡಾಧಿಕಾರಿಗಳು ಕೊಟ್ಟು ಅವ್ರ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಇದನ್ನ ತಲುಪಿಸ್ಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾವು ಶುರುವಾಗಿದ್ದು, ಸರ್ಕಾರವು ಕದಿ ಖರೀದಿ ಕೇಂದ್ರವನ್ನು ತೆರೆದಿರುವುದಿಲ್ಲ, ಈ ಕೂಡಲೇ ತೆರೆಯಬೇಕು ಮತ್ತು ಭತ್ತಕ್ಕೆ ಮೂರು ಸಾವಿರದ ಐನೂರು ರು ಬೆಂಬಲ ಬೆಲೆ ಘೋಷಿಸಬೇಕೆಂದು ಈ ಮೂಲಕ ಒತ್ತಾಯಿಸಿದರು. ಅವ್ಯವಹಾರ ನಡೆಯದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ನಾಲ್ಕನೇದು, ರಾಜ್ಯದ ಪಡಿತರ ವ್ಯವಸ್ಥೆಗೆ ರೈತರಿಂದಲೇ ಧಾನ್ಯಗಳನ್ನು ನೇರವಾಗಿ ಖರೀದಿಸಬೇಕು. ಕಬ್ಬಿಗೆ ರಾಜ್ಯದಲ್ಲಿರುವ ಸಕ್ಕರೆ ಕಾರ್ಖಾನೆಗಳು ಏಕರೂಪ ದರವನ್ನು ಮೂರು ಸಾವಿರದ ಮುನ್ನೂರು ರುಗಳನ್ನು ಎಲ್ಲ ಕಾರ್ಖಾನೆಯವರು ನೀಡಬೇಕೆಂದು ಒತ್ತಾಯಿಸುತ್ತೇವೆ.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ನಂಜನಗೂಡು ತಾಲೂಕು ಘಟಕ ವತಿಯಿಂದ ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ವಿಧಾನಸಭೆಯವರಿಗೆ ನಮ್ಮ ಮೂಲಕ ಒಂದು ಹಲವಾರು ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಯಲ್ಲಿ ಭತ್ತ ಕಟಾವು ಮತ್ತು ದರ ಹಾಗೂ ಕೆರೆ ನೀರು ತುಂಬಿಸೋ ಕುರಿತು ಮತ್ತು ಹಲವಾರು ಬೇರೆ ಮೈಕ್ರೋ ಫೈನಾನ್ಸ್ ವಿಷಯ ಕುರಿತು ಎಲ್ಲನೂ ಮನವಿಯಲ್ಲಿ ಸ್ಪಷ್ಟವಾಗಿ ಬರೆದು ಕೊಟ್ಟಿದ್ದಾರೆ. ಈ ಮನವಿಯನ್ನು ಸರ್ಕಾರಕ್ಕೆ ಕೂಡಲೇ ಕಳಿಸೋ ವ್ಯವಸ್ಥೆ ಮತ್ತು ನಮ್ಮ ಹಂತದಲ್ಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಮುಂದೆ ಒಂದು ಆರು ತಿಂಗಳು ವ್ಯಾಪಾರ ಆ ಗುಮಾಸ್ತರು
ಹುಲಿಗಳು ಪ್ರಾಣಿಗಳಲ್ಲಿ ಮನುಷ್ಯನ ಮೇಲೆ ತುಂಬ ಈಗ ಗಂಭೀರವಾಗಿ ಚರ್ಚೆ ಆಗಿದೆ.
ಹೇಳಿ ಬೆಳೆ ಮಾತಾಡಿದ್ದೀನಿ.
ದಯವಿಟ್ಟು ಅದನ್ನು ಸೂಕ್ಷ್ಮವಾಗಿ ತಮ್ಮ ಒಂದು ಮೀಟಿಂಗ್ ಸಭೆ ಮಾಡಿ.
ಆ ಗುಮಾಸ್ತರು ಪ್ರತಿದಿನವೇ ಸ್ಕ್ಯಾನ್ ಆಗಿಲ್ಲ ಆಡೋದು. ಆಮೇಲೆ ಹೋಗಿ ನಾ ಬೇಕಾದ್ರೆ ಫೋಟೋ ಹೊಡ್ಕೊಂಬಂದು ತೋರಿಸ್ತೀನಿ. ಹನ್ನೊಂದು ಗಂಟೆಗೆ ಹೋಗಿ ಕೂತ್ಕೊಂಡ್ರೆ ಹನ್ನೆರಡು ಗಂಟೆಗೆ ಬರೋದು. ಆ ಹೋಟ್ಲ್ ಹತ್ರ ಹೋಗ್ಬಿಟ್ಟು ನಾಲ್ಕು ಗಂಟೆಗೆ ಬರೋದು.
ಈಗ ಒಂದು ನಿಮಿಷ, ನಿಮಗೆ ಗೊತ್ತಿಲ್ಲ ವಿಷಯ, ಆನ್ಲೈನಲ್ಲೇ ನೀವೇ ತೆಕ್ಕೋಬೋದು.
ಹಾಂ
ರೆಕಾರ್ಡ್ ರೂಮ್ ನಿಮ್ಮ ಕೈಯಲ್ಲಿ ಇದ್ದಂಗೆ ಈಗ ಅದು ಅಷ್ಟು ಸುಲಭ ಆಗಿದೆ.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ.
ಕೆಲವು ನೀವು ಆನ್ಲೈನ್ ಇರಿ ಒಂದು ನಿಮಿಷ, ಒಂದು ನಿಮಿಷ. ಈಗ ಅದು ಅದ್ರ ಮೇಲೆ ಡಿಪೆಂಡ್ ಆಗೋದೇನು ಅಗತ್ಯ ಆಗೋದಿಲ್ಲ.
ಹಾಂ,
ಅದನ್ನು ಈ ಈ ಅತಿ ಶೀಘ್ರವಾದಾಗೆ ಎಲ್ಲ ಕ್ಲಿಯರ್ ಆಗ್ತವೆ. ಎಲ್ಲ ಸ್ಕ್ಯಾನಿಂಗ್ ಎಲ್ಲ ನಡೆದಿದೆ, ಆಗುತ್ತೆ.
ಅಲ್ಲಿ ಇನ್ನೊಂದು ಮಾತಾಗಿದೆ ಸರ್, ಅವ್ರು ಚೀಟಿ ಬರ್ಕೊಟ್ಟು.